ಎಷ್ಟು ಚೆನ್ನಾಗಾಗಿದೆ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ರೊಟ್ಟಿ ಮಾಡ್ಕೊಳ್ಳಿಕ್ಕೆ ರವೆ ನೋಡಿ ತೊಗೊಂಡಿರೋದು, ರವೆ ಮತ್ತು ಮೈದಾ ಹಿಟ್ಟು, ರಾಗಿ ಹಿಟ್ಟು ಇಷ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಮಿಕ್ಸಿಂಗಿಗೆ ನೋಡಿ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ. ಇವಾಗ ಇದನ್ನೆಲ್ಲ ಇದಕ್ಕೆ ಹಾಕುವ. ಮತ್ತು ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ತೆಂಗಿನ ತುರಿ ಇತ್ತು, ತೆಂಗಿನ ತುರಿನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಇದನ್ನು ಮಿಕ್ಸ್ ಮಾಡುವ. 10 ನಿಮಿಷ ನೆನೆಗೆ ಬಿಡೋಣ, ಆಮೇಲೆ ರೊಟ್ಟಿ ಮಾಡೋಣ. ಈಗ ಇದಕ್ಕೆ ಎಣ್ಣೆ ರೊಟ್ಟಿ ಕಟ್ಟಿ.
ಇದು ಕಲ್ಲು ಮೇಲೆ ತಟ್ಟೋದ್ರಿಂದ ಚೆನ್ನಾಗಿ ಬರುತ್ತೆ, ಗರ್ಗರಿಯಾಗಿ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈಗ ಒಲೆ ಹಸುವ, ಒಲೆ ಹಸಿದ್ದೀನಿ. ಸ್ವಲ್ಪ ಹೊತ್ತಾಗಲಿ. ಸೊಪ್ಪು ಬೇಕಾದ್ರೆ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈಗ ಇದನ್ನು ಹೀಗೆ ಮುಚ್ಚಿಬಿಡೋಣ. ಒಂದು 5 ನಿಮಿಷ ಬೇಯಲಿ, ಆಮೇಲೆ ಎತ್ತೋಣ. ಈಗ ನೋಡುವ. ಇನ್ನೂ ಆಗಬೇಕು. ಒಂದು ಸೈಡ್ ಬೇಯಿಸಿದ್ರೆ ಸಾಕದು, ಎರಡು ಸೈಡೇನು ಬೇಯಿಸೋದು ಬೇಡ. ಹೇಗಿದೆ ನಾವು ಯಾವಾಗಾದರೂ ಮಾಡ್ಕೋತಾ ಇರ್ತೀವಿ ರೊಟ್ಟಿ. ನಮ್ಮನೇಲಿ ರೊಟ್ಟಿ, ಉಪ್ಸಾರು, ಮುದ್ದೆ ಅಂದರೆ ಭಾಳ ಇಷ್ಟ ಎಲ್ಲರಿಗೂ. ಅವಾಗವಾಗ ಮಾಡ್ತಾಯಿರ್ತೀನಿ ನಾನು ಮನೇಲಿ. ಏನಾದರೂ ಬೇಜಾರಾದರೆ, ಮುದ್ದೆ ತಿಂದು ಊಟ ಮಾಡಿ ಬೇಜಾರಾದರೆ ಈ ಥರ ಮಾಡಿಕೊಂಡು ರೊಟ್ಟಿಗಳು ತಿನ್ನೋದು ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೋಬೋದು, ಏನಿಲ್ಲ. ಆದರೆ ನಾವು ಇದು ಕಲ್ಲು ಹಂಚಲ್ಲೇ ತಟ್ಟೋದ್ರಿಂದ ಇದೇನು ಮಗ್ಚಾಕೋದೇನು ಬೇಡ. ನೋಡಿ ಈ ಥರ ಇದಿನ್ನು ಗರ್ಗರಿ ಆಗಬೇಕು. ನಾವೇನು ಕಷ್ಟ ಏನು ಪಡಬೇಕಾಗಿಲ್ಲ ಎತ್ತಕ್ಕೆ, ಅದೇ ಬರುತ್ತೆ. ಒಂದು ಸ್ವಲ್ಪ ಆಗಲಿ. ನೋಡಿದ್ರಾ ಹೇಗೆ ಬರ್ತಾಯಿದೆ ನೋಡಿ ಫ್ರೆಂಡ್ಸ್, ಹೇಗಿದೆ.
ರೊಟ್ಟಿ ಅಂದರೆ ಗರ್ಗರಿಯಾಗೇ ಇರಬೇಕು. ದೋಸೆ ಅಂದರೆ ಮೆತ್ತ ಮೆತ್ತಗಿರ್ತದೆ. ಒಬ್ಬೊಬ್ಬರು ಗರ್ಗರಿಯಾಗಿ ಇಷ್ಟಪಡ್ತಾರೆ, ಒಬ್ಬೊಬ್ಬರು ಚೆನ್ನಾಗಿ ಗರ್ಗರಿಯಾಗಿ ಗರ್ಮ್ ಗರ್ಮಾಗಿ ತಿನ್ನಬೇಕು ಅನಿಸುತ್ತೆ. ಈಗ ಮಳೆಗಾಲ ಅಲ್ಲ, ಈ ಥರ ರೊಟ್ಟಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಸುಮಾರು ದಿನಗಳೇ ಆಯಿತು ರೊಟ್ಟಿ ಎಲ್ಲ ಮಾಡೇ ಇರಲಿಲ್ಲ, ಇವಾಗ ಮಾಡಬೇಕಾಯಿತು, ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್, ರೊಟ್ಟಿ ರೆಡಿ. ಹೀಗೆ ಇರುತ್ತೆ ರೊಟ್ಟಿ. ರೊಟ್ಟಿ ರೆಡಿ. ನೀವು ಮಾಡ್ಕೊಳ್ಳಿ. ನೋಡಿ ಎಷ್ಟು ಅಗಲ ಇದೆ ರೊಟ್ಟಿ, ಚೆನ್ನಾಗಿದೆ. ನೀವು ಮನೇಲಿ ಮಾಡ್ಕೊಬಿಡಿ, ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಯಾರೂ ಸ್ಕಿಪ್ ಮಾಡಬೇಡಿ, ನೋಡಿ, ಖಂಡಿತ ಚೆನ್ನಾಗಿರುತ್ತೆ.